ಎಲ್ರಿಗೂ ನಮಸ್ಕಾರ, ನಾನು ವಿದ್ಯಾ. ನನ್ನ ಚಾನೆಲ್ಗೆ ನಿಮ್ಗೆಲ್ರಿಗೂ ಹಾರ್ದಿಕವಾದಂತ ಸ್ವಾಗತ. ನಾನು ಶೇರ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡಬೇಕು, ಏನ್ ಮಾಡ್ಲಿ? ಬೇರೆ ಏನು ಮಾಡಬೇಡಿ, ತುಂಬಾ ಸರಳವಾದ ವಿಧಾನ ಹೇಳ್ತೀನಿ. ನಿಮ್ಮ ಚಾರ್ಟ್ ಅನ್ನ ತೆಗೆದುಕೊಳ್ಳಿ, ಅಲ್ಲಿ number five and number six ಅಥವಾ number five or number six miss ಆಗಿದೆಯಾ ಅಥವಾ ಇದೆಯಾ ಅನ್ನೋದನ್ನ ನೋಡ್ಕೊಳ್ಳಿ. ಒಂದ್ ವೇಳೆ ಮಿಸ್ ಆಗಿದ್ರೆ ಯಾವುದೇ ಕಾರಣಕ್ಕೂ ಶೇರ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡಬೇಡಿ. ಇಲ್ಲ, ನನ್ನ ಫ್ರೆಂಡ್ ಚಾರ್ಟ್ ಅಲ್ಲಿ ಫೈವ್ ಮತ್ತೆ ಸಿಕ್ಸ್ ಎರಡು ಮಿಸ್ ಆಗಿತ್ತು ಗೊತ್ತಾ, ಆದ್ರೂ ಅವ್ರು ಶೇರ್ ಮಾರ್ಕೆಟ್ ಅಲ್ಲಿ ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ. ಹೌದಾ? ಅವರ ದಶ ಚೆನ್ನಾಗಿ ನಡೀತಾ ಇರ್ಬೇಕಿದ್ರೆ ನೀವು ಮಣ್ಣು ಮುಟ್ಟಿದ್ರು ಚಿನ್ನ ಆಗತ್ತೆ. ಆಗ ಯಾವಾಗ ನಾರ್ಮಲ್ ಆಗತ್ತೆ ಆ ದಶೆ, ಆಗ ನೀವು ಈ ತರ ನಿರ್ಧಾರಗಳನ್ನ ತೆಗೆದುಕೊಂಡಾಗ ಕೈ ಸುಟ್ಕೊಂಡು ಹೋಗುತ್ತೆ. ಹಾಗಾಗಿ ಅಂದ್ರೆ ಒಂದು ಲಾಂಗ್ ಟರ್ಮ್ ತುಂಬಾ ದೊಡ್ಡದಾದಂತ ಯೋಜನೆ ಮಾಡಿಕೊಂಡು ಬಹಳ ವರ್ಷಗಳಿಗೋಸ್ಕರ ಅಂತ ಮಾಡಿಕೊಂಡು ದೊಡ್ಡ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ಖಂಡಿತವಾಗ್ಲೂ ಕೈ ಸುಟ್ಕೋತೀರಾ. ಯಾಕೆಂದ್ರೆ ಬುಧ ಮತ್ತೆ ಶುಕ್ರ ಎರಡೂ ಗ್ರಹಗಳ ಸಪೋರ್ಟ್ ಬೇಕೇ ಬೇಕು. ಅದೆರಡೂ ಗ್ರಹಗಳ ಸಪೋರ್ಟ್ ಮಿಸ್ ಆಗಿದೆ, ಅದಕ್ಕೆ ಈ ನಿರ್ಧಾರಕ್ಕೆ ಕೈ ಹಾಕ್ಬೇಡಿ. ಇಲ್ಲ ನನ್ಗೆ ಇನ್ವೆಸ್ಟ್ ಮಾಡ್ಲೇಬೇಕು ಹಾಗಿದ್ರೆ ನಿಮ್ಮ ಪ್ರೀತಿ ಪಾತ್ರರೋ, ಗಂಡನೋ ಹೆಂಡತಿನೋ ತಂದೆ ತಾಯಿಯರೋ ಅಥವಾ ಒಡ ಹುಟ್ಟಿದವರು, ಒಳ್ಳೆಯ ಸ್ನೇಹಿತರೋ ಇದ್ರೆ ಅವರ ಚಾರ್ಟ್ ಅನ್ನ ನೋಡಿ. ಫೈವ್ ಅಂಡ್ ಸಿಕ್ಸ್ ಇದ್ರೆ ಹೋಗಿ ಒಂದು ಲೀಗಲ್ ಅಗ್ರಿಮೆಂಟ್ ಮಾಡಿಕೊಂಡು ಅವರ ಮುಖಾಂತರವಾಗಿ ನಿಮ್ಮ ಹಣವನ್ನ ಇನ್ವೆಸ್ಟ್ ಮಾಡ್ಕೊಂಡ್ರೆ ಆಯ್ತು. ಅದೇ ರೀತಿ ನಾನು ವಿದೇಶ ಪ್ರಯಾಣ ಮಾಡ್ಬೇಕು ಅಂತ ಅಂತ ಇದ್ರೆ ಫೈವ್ ಅಂಡ್ ಸಿಕ್ಸ್ ಅಲ್ಲಿ ಮಿಸ್ ಆಗಿದ್ರೆ ಅಲ್ಲಿ ಬಹಳ ವರ್ಷಗಳ ಕಾಲ ಇರುವಂತ ಪ್ಲಾನ್ ಖಂಡಿತ ಮಾಡಬೇಡಿ. ಹೋಗ್ತೀನಿ, ಸ್ವಲ್ಪ ಹಣ ಮಾಡ್ತೀನಿ, ಬಂದ್ಬಿಡ್ತೀನಿ. ಇಲ್ಲ ಅಲ್ಲೇ ಇರ್ತೀನಿ ಅಂದ್ರೆ ಸ್ವಲ್ಪ ವರ್ಷಗಳ ನಂತರ ಏನೇನೋ ಆರೋಗ್ಯ ಸಮಸ್ಯೆಗಳು ಬರಬಹುದು, ಅಥವಾ ನಿಮ್ಮ ಸಂಬಂಧಗಳಲ್ಲಿ ಬಿರುಕು ಬರಬಹುದು, ಅಥವಾ ನಿಮ್ಮ ಉದ್ಯೋಗ ಕ್ಷೇತ್ರದಲ್ಲಿ ಸರಿಯಾದ ಟೈಮ್ಗೆ ಒಂದು ಪ್ರಮೋಷನ್ ಸಿಗದೆ ಇರೋದು, ಹಣಕಾಸಿನ ಸಮಸ್ಯೆ ಆಗೋದು, ಕಿರಿಕಿರಿ ಸಮಸ್ಯೆಗಳಾಗೋದು ಖಂಡಿತವಾಗ್ಲೂ ಆಗತ್ತೆ. ಹಾಗಾಗಿ ತುಂಬಾ ಹುಷಾರಿಂದ ಹೆಜ್ಜೆ ಇಡಿ, ಮತ್ತೆ ಪರಿಹಾರೋಪಾಯಗಳನ್ನ ಮಾಡಿಕೊಂಡೆ ಅಂತ ದೊಡ್ಡ ದೊಡ್ಡ ನಿರ್ಧಾರಗಳನ್ನ ಮಾಡಿ. ತುಂಬಾ ಇಷ್ಟ ಆಯ್ತಲ್ವಾ ಈ ಮಾಹಿತಿ? ಹಾಗಿದ್ರೆ ಯಾಕೆ ತಡ, ನನ್ನ ಚಾನೆಲ್ ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನ ಲೈಕ್ ಮಾಡಿ, ನಿಮ್ಮ ಎಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ. ಆರೋಗ್ಯದ ಬಗ್ಗೆ ಕಾಳಜಿ ಇರಲಿ. ಧನ್ಯವಾದಗಳು.